ನಮಸ್ಕಾರ, welcome to YOYO T V Kannada. ಇನ್ನೇನು ಲೋಕಸಭೆ ಚುನಾವಣೆ ಹಣಾಹಣಿಗೆ ಕೆಲವೇ ತಿಂಗಳುಗಳು ಬಾಕಿ ಇವೆ. ಆದರೆ ಈಗಾಗಲೇ ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ರಣತಂತ್ರಗಳು ಸದ್ದಿಲ್ಲದೆ ಮಾಡುತ್ತಿದ್ದಾರೆ. ಇನ್ನು ಹಲವರು ಪಕ್ಷಾಂತರ ಮೂಡ್ನಲ್ಲಿ ಇದ್ದಾರೆ. ಇನ್ನು ಕಳೆದ ಸಲ mandya ಇಂಡಿಯಾ ಲೆವೆಲ್ನಲ್ಲಿ ಸದ್ದು ಮಾಡಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಇದೇ ಕಾರಣಕ್ಕೆ ಮಾಜಿ ಸಚಿವ ಹಾಗೂ ಕನ್ನಡದ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಪತ್ನಿ sumalatha ambareesh ಲೋಕಸಭೆ ಅಖಾಡದಲ್ಲಿ ಗೆದ್ದು ಬೀಗಿದ್ದು, ಇಡೀ ರಾಜ್ಯದಲ್ಲಿ ಎಲ್ಲರ ಚಿತ್ತವನ್ನು ತನ್ನತ್ತ ಗಳಿಸಿದ್ದು. mandya ಅಖಾಡ ಇದೀಗ ಮತ್ತೊಮ್ಮೆ ಹಲವು ಕಾರಣಗಳಿಗಾಗಿ ಮತ್ತೆ ಸದ್ದು ಮಾಡುತ್ತಿದೆ. ಈಗಾಗಲೇ ಬಿಜೆಪಿ ಜೊತೆ ಗುರುತಿಸಿಕೊಂಡಿದ್ದ sumalatha ambareesh ಇದೀಗ ಧರ್ಮ ಸಂಕಟದಲ್ಲಿ ಇದ್ದಾರೆ. ಏಕೆಂದ್ರೆ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾಗಿರುವ ಕಾರಣ ಇದೀಗ mandya ಅಖಾಡಕ್ಕೆ ಮಾಜಿ ಸಿಎಂ ಕುಮಾರಸ್ವಾಮಿ ಬಹುತೇಕ ನಿಲ್ಲುವುದು ಖಚಿತವಾಗಿದೆ. ಆದರೆ sumalatha ಮತ್ತೆ ಪಕ್ಷೇತರಾಗಿ ನಿಲ್ಲುವ ನಿಲುವನ್ನು ತೆಗೆದುಕೊಳ್ಳುವ ಇರಾದೆಯಲ್ಲಿ ಇದ್ದಾರೆ. ಆದರೆ ಇದೀಗ sumalathaಗೆ ಶಾಕ್ ಕಾದಿದೆ. ಅಲ್ಲಿಯ ಮತದಾರರ ಪ್ರಭುಗಳೇ sumalathaಗೆ ಶಾಕ್ ನೀಡಿದ್ದಾರೆ. ಹೌದು, ದಿವಂಗತ ಹಿರಿಯ ನಟ ಅಂಬರೀಶ್ ಅವರ ಪತ್ನಿ ಸಂಸದೆ sumalatha ವಿರುದ್ಧ mandyaದಲ್ಲಿ ಬಂಡಾಯದ ಕಹಳೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. sumalatha ಸಂಸದೆಯಾದ ಬಳಿಕ ತನ್ನ ಗೆಲುವಿಗೆ ಕಾರಣರಾದ ಅಂಬರೀಶ್ ಅಭಿಮಾನಿಗಳು ಮತ್ತು ಕಾರ್ಯಕರ್ತರ ಕರೆಗೆ ಓಗೊಡುತ್ತಿಲ್ಲ ಅನ್ನೋ ಕೂಗು ಅನೇಕ ಬಾರಿ ಕೇಳಿ ಬಂದಿತ್ತು. ಇದೀಗ ಸಂಸದೆ sumalatha ವಿರುದ್ಧ ಅಂಬರೀಶ್ ಅಭಿಮಾನಿಗಳೇ ಬಹಿರಂಗವಾಗಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ sumalatha ಗೆಲುವಿಗೆ ಹಗಲಿರುಳು ನಿದ್ದೆ ಬಿಟ್ಟು ಶ್ರಮಿಸಿದ್ದ ನಟ ಅಂಬರೀಶ್ ಅಭಿಮಾನಿಗಳು ಈ ಬಾರಿ ಸಂಸದೆ sumalatha ambareesh ಪಕ್ಷೇತರಾಗಿ ನಿಲ್ಲೋದು ಬೇಡ ಅಂತ ಹೇಳುತ್ತಿದ್ದಾರೆ. ನಟ ಅಂಬರೀಶ್ ಅಭಿಮಾನಿಗಳ ಬಗ್ಗೆ ಸಂಸದೆ sumalatha ತಾಳಿರುವ ತಾತ್ಸಾರ ಭಾವನೆಯೇ ಅವರಿಗೆ ಮುಳ್ಳಾಗಿ ಪರಿಣಮಿಸಿದ್ದು, ಸಂಸದೆಯ ವಿರುದ್ಧ ಅಂಬಿ ಅಭಿಮಾನಿಗಳು ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರಂತೆ. ಇನ್ನು ಈ ಬಗ್ಗೆ mandyaದ ಪಾಂಡವಪುರದಲ್ಲಿ ಮಾತನಾಡಿರುವ ಅಂಬರೀಶ್ ಅಭಿಮಾನಿಗಳ ಸಂಘದ ತಾಲೂಕು ಅಧ್ಯಕ್ಷ ಅರಹಳ್ಳಿ ಅಂಬಿ ಸುಬ್ಬಣ್ಣ ಅವರು, sumalatha ambareesh ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಬಾರಿ ಚುನಾವಣೆ ಗೆಲ್ಲೋದು ತುಂಬಾ ಕಷ್ಟ ಇದೆ. ಕಳೆದ ಚುನಾವಣೆ ರೀತಿ ಅಂಬರೀಶ್ ಅವರ ಅನುಕಂಪ ಸ್ವಾಭಿಮಾನ ಈ ಚುನಾವಣೆಯಲ್ಲಿ ನಡೆಯೋದಿಲ್ಲ. ಅಂಬಿ ಅಣ್ಣನ ಅನುಕಂಪದ ಅಲೆಯಿಂದಲೇ ಅಕ್ಕನ ಸೆರಗಿಗೆ ವೋಟ್ ಹಾಕಿದ್ದು. ನಾವು ಎಲ್ಲಾ ಕಡೆ ಮಾಹಿತಿ ಪಡೆದಿದ್ದೇವೆ, ಜನರ ಅಭಿಪ್ರಾಯ ಕೂಡ ಕೇಳ್ತಿದ್ದೇವೆ. ಜನ ತುಂಬಾ ಕಷ್ಟ ಇದೆ ಎಂದು ಹೇಳುತ್ತಿದ್ದಾರೆ ಎಂದು ಇದೀಗ sumalatha ambareeshಗೆ ಶಾಕ್ ನೀಡಿದ್ದಾರೆ. ಯಾವುದಾದ್ರೂ ಪಕ್ಷದಲ್ಲಿ ಟಿಕೆಟ್ ಕೊಟ್ರೆ ಸ್ಪರ್ಧೆ ಮಾಡಿ, ಯಾರೋ ಹೇಳಿದ್ರು ಅಂತ ನೀವು ಸ್ಪರ್ಧೆ ಮಾಡಬೇಡಿ ಎಂದು sumalathaಗೆ ಸಲಹೆ ಕೂಡ ನೀಡಿರುವ ಅಂಬರೀಶ್ ಅಭಿಮಾನಿಗಳ ಸಂಘದ ತಾಲೂಕು ಅಧ್ಯಕ್ಷ ಅರಹಳ್ಳಿ ಅಂಬಿ ಸುಬ್ಬಣ್ಣ, ಮೊದಲು ಅಂಬರೀಶ್ ಅಭಿಮಾನಿಗಳ ಕಡೆಗೆ ಗಮನ ಕೊಡಿ, ಅವರ ಕುಟುಂಬ ಹೇಗಿದೆ, ಅವರು ಹೇಗೆ ಬದುಕ್ತಿದ್ದಾರೆ ಎಂದು ಸರ್ವೆ ಮಾಡಿಸಿ. ಅಂಬರೀಶ್ ಅಭಿಮಾನಿಗಳನ್ನ ನೀವು ಬೆನ್ನು ತಟ್ಟಿ ಅವರು ಮುಂದೆ ಬರುವಂತೆ ಮಾಡಿ, ಮೊದಲು ಅವರ ಮನೆಯ ಕಷ್ಟ ಸುಖ ವಿಚಾರಿಸಿ, ಅದೆಲ್ಲ ಮಾಡದೆ ನೀವು ಚುನಾವಣೆಗೆ ನಿಲ್ತೀನಿ ಅನ್ನಬೇಡಿ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಂಬರೀಶ್ ಅಣ್ಣನ ಕರುಣೆಯೇ ಬೇರೆ, ಇವರೇ ಬೇರೆ ಎಂದಿರುವ ಅರಹಳ್ಳಿ ಅಂಬಿ ಸುಬ್ಬಣ್ಣ, ಕಳೆದ ಮೂವತ್ತು ವರ್ಷದಿಂದ ನಾನು ಕಟೌಟ್ ಕಟ್ಟಿಕೊಂಡು ಬಂದಿದ್ದೇನೆ. ನಾನು ನಾಲ್ಕೈದು ಬಾರಿ ಅವರನ್ನು ಕರೆದು ಕಾರ್ಯಕ್ರಮ ಕೂಡ ಮಾಡಿದ್ದೆ. ಆದರೆ ನನ್ನ ಪತ್ನಿ ತೀರಿ ಹೋದಾಗ ಇವರು ಒಮ್ಮೆಯೂ ಕೂಡ ಬಂದು ಸಾಂತ್ವನ ಹೇಳಲಿಲ್ಲ. ನನ್ನ ಪತ್ನಿ ಸತ್ತಾಗ ಅವರು ಬರೋದು ಬೇಡ, ಎಂಪಿ ಆಗಿದ್ದಾರೆ ಸರಿ, ಆದ್ರೆ ಹದಿನೈದು ದಿನ ಬಿಟ್ಟಾದ್ರೂ ನಮ್ಮ ಮನೆಗೆ ಬಂದು ಸಾಂತ್ವನ ಹೇಳಬಹುದಿತ್ತು. ಆದ್ರೆ ನೀವು ಯಶ್ ಅವರನ್ನ ನೋಡಿ, ಮೊನ್ನೆ ಅವರ ಅಭಿಮಾನಿಗಳು ತೀರಿ ಹೋದಾಗ ಅವರ ಮನೆಗೆ ಭೇಟಿ ಕೊಟ್ಟು ಬಂದಿದ್ದಾರೆ, ಅವರನ್ನು ಒಪ್ಪಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಇನ್ನು ಅಂಬರೀಷ್ ಅಭಿಮಾನಿಗಳು ಮಾತ್ರವಲ್ಲದೆ ಜನಸಾಮಾನ್ಯರು ಸಹ ಸಂಸದೆ sumalatha ಕಾರ್ಯವೈಖರಿಗೆ ಹಳ್ಳಿ ಹಳ್ಳಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದು, ಸಂಸದೆಯಾದ ಬಳಿಕ ಜನರ ಕಷ್ಟ ಸುಖ ವಿಚಾರಿಸಲು ಬರುತ್ತಿಲ್ಲ ಎಂದ ಆರೋಪವೂ ಕೂಡ ಕಳೆದ ಐದು ವರ್ಷಗಳಿಂದ ಕೇಳಿ ಬರುತ್ತಿದೆ ಅಂತೆ. ಒಟ್ಟಿನಲ್ಲಿ ಈ ಬಾರಿ sumalatha ಗೆಲುವಿಗೆ ಭಾರಿ ಕಷ್ಟ ಪಡಬೇಕಾದ ಸ್ಥಿತಿ ಇದೆ ಎಂದು ರಾಜಕೀಯ ವಲಯದಲ್ಲಿ ಮಾತನಾಡಲಾಗುತ್ತಿದೆ. ಇನ್ನು ಇದಕ್ಕೆ sumalatha ಯಾವ ರೀತಿಯ ನಡೆ ಅನುಸರಿಸುತ್ತಾರೆ ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.